ಬೈಲಹೊಂಗಲ್, ಕಿತ್ತೂರಿನ ಸಮೀಪ ಇರೋರು ಸಂಡೇ ಎಲ್ಲಾದರೂ ಹೋಗ್ಬೇಕಂತ ಪ್ಲಾನ್ ಮಾಡಿದ್ರೆ ನಮ್ಮ ಸಂಗೊಳ್ಳಿಯ ರಾಕ್ ಗಾರ್ಡನ್ ಅತ್ಯುತ್ತಮ ಆಯ್ಕೆ. ರಾಯಣ್ಣನ ಜೀವನ ಚರಿತ್ರೆಯನ್ನ ಬಹಳ ಸೊಗಸಾಗಿ ಕೆತ್ತನೆ ಮಾಡಿದ್ದಾರೆ. ಮಕ್ಕಳಿಗೆ ನಮ್ಮ ನಾಡಿನ ವೀರರ ಬಗ್ಗೆ ಪರಿಚಯ ಮಾಡೋದು ಬಹಳ ಮುಖ್ಯ ಅಂತೆ ಇಲ್ಲಿ ಎಷ್ಟೋ ಶಾಲೆಗಳಿಂದ ಮಕ್ಕಳನ್ನ ಕೂಡ ಕರ್ಕೊಂಡು ಬಂದಿದ್ರು.
ಆ, ಕಿತ್ತೂರು ಅಂದ್ರ ಮೊದಲು ನಮ್ಗೆ ನೆನಪಾಗೋದು ರಾಣಿ ಚೆನ್ನಮ್ಮನವರು, ಜೊತೆಗೆ ಅವರ ಬಲಗೈ ಬಂಟ ಸಂಗೊಳ್ಳಿ ರಾಯಣ್ಣ. ಇವತ್ತು ರಾಯಣ್ಣನ ಜನ್ಮಭೂಮಿಯಾದಂಥ ಸಂಗೊಳ್ಳಿ ಬಂದಿದ್ದೇವೆ. ಇಲ್ಲಿ ಸಂಗೊಳ್ಳಿ ರಾಯಣ್ಣನ ಜೀವನವನ್ನ ಸಂಪೂರ್ಣ ಚಿತ್ರಣವನ್ನ ಭೂ- ಮೂರ್ತಿ ರೂಪದೊಳಗೆ ಮಾಡಿಟ್ಟಿದ್ದಾರೆ. ಅದನ್ನ ನೋಡ್ಕೊಂಡ್ ಬರೋಣ.
ಓ, ಇದು ಚಲೋ ಐತ್ ನೋಡ. ಅದ ನಮ್ಮ ಊರಿಗೆ ಕರ್ಕೊಂಡು ಹೋಗೋಣ ಇದನ್ನ. ಬರ್ತೀಯಾ?
ಮಾತು ಬೆಳ್ಳಿ, ಮೌನ ಬಂಗಾರ.
ಪಾಪದ ಮೌನ ವ್ರತ ಮಾಡತೈತಿ, ಹೌದಲ್ಲ?
ನಾನು ಬಂಗಾರದ ಬೆಲೆ ಕೊಡೋನು.
ಕ್ರಿಸ್ತ ಶಕ ಹದಿನೇಳುನೂರ ಎಪ್ಪತ್ತೆಂಟರೊಳಗ ಗೋಕಾಕ್ ಪ್ರದೇಶವನ್ನ ವಶಪಡಿಸಿಕೊಳ್ಳೋದಕ್ಕಾಗಿ ಚಿನಗಿ ಕೊಳವಾಡ ಅನ್ನುವಂತ ಯುದ್ಧ ಆಗ್ತದ. ಆ ಯುದ್ಧದೊಳಗ ಸಂಗೊಳ್ಳಿ ರಾಯಣ್ಣನ ಅಜ್ಜ ರೋಗಪ್ಪನವರು ಬಹಳ ಚೆನ್ನಾಗಿ ಯುದ್ಧವನ್ನ ಮಾಡ್ತಾರ. ಆಗ ಆ ಯುದ್ಧ ಸಾಹಸವನ್ನ ಮೆಚ್ಚಿ ಕಿತ್ತೂರು ಸಂಸ್ಥಾನದ ವೀರಪ್ಪ ದೇಸಾಯಿ ಅವರು ಸಾವಿರ ಒಂಟೆಯ ಸರ್ದಾರ್ ಅನ್ನುವಂತ ಬಿರುದನ್ನ ಜೊತೆಗೆ ರಕ್ತಮಾನ್ಯ ಭೂಮಿಯನ್ನ ಬಹುಮಾನವಾಗಿ ಕೊಡ್ತಾರ. ಆ ಒಂದು ಚಿತ್ರಣವನ್ನ ಇಲ್ಲಿ ಮೂಡಿಸಿದಾರ. ಕಿತ್ತೂರೊಳಗ ಕಿತ್ತೂರಿನ ಸಂಸ್ಥಾನದೊಳಗ ವೀರತನಕ್ಕೆ ಹೆಸರಾದ ಸಂಗೊಳ್ಳಿಯ ರೋಗಣ್ಣನವರ ಮನೆಯೊಳಗ ಅದೊಂದು ಜನಸೇವೆಯ ಕೇಂದ್ರ ಆಗಿತ್ತು. ಜೊತೆಗೆ ರೋಗಪ್ಪನವರು ನಾಟಿ ವೈದ್ಯರಾಗಿ, ಶ್ವೇತ ಸನದಿಯಾಗಿ, ಕೃಷಿಕರಾಗಿ ಕೆಲಸವನ್ನ ಯಾವ ರೀತಿ ಮಾಡ್ತಾ ಇದ್ರು ಅನ್ನೋದನ್ನ ಇಲ್ಲಿ ಚಿತ್ರಣವನ್ನ ಮಾಡಿದಾರ. ಹುಲಿ ಹೊಟ್ಟಿಯೊಳಗ ಹುಲಿನ ಹುಟ್ಟತೈತಿ ಅನ್ನೋದಕ್ಕೆ ಇನ್ನೊಂದು ಉದಾಹರಣೆ, ಆ ರಾಯಣ್ಣನವರ ಮನೆಯೊಳಗ ವೀರತನ ಅನ್ನೋದು ಜೀವನಾಡಿಯಾಗಿ ಬಂದ್ಬಿಟ್ಟಿತ್ತು. ಕಿತ್ತೂರು ದೊರೆ ಮಲ್ಲಸರ್ಜ ದೇಸಾಯಿಯವರ ಆಳ್ವಿಕೆಯೊಳಗ ಕಿತ್ತೂರು ನಾಡಿಗೆ ಕಂಟಕಪ್ರಾಯವಾಗಿದ್ದ ಹುಲಿಯೊಂದಿಗೆ ಆ, ಸಂಗೊಳ್ಳಿ ರಾಯಣ್ಣನ ತಂದೆ ಭರಮಪ್ಪನವರು ಹೋರಾಡಿ ಆ ಹುಲಿಯನ್ನ ಸಾಯಿಸ್ತಾರ. ಹುಲಿ ಜೊತೆ ಹೋರಾಡಿ ಆ ಹುಲಿಯನ್ನ ಸಾಯಿಸಿ ಬಂದಿದ್ದಕ್ಕಾಗಿ ಆ, ಕಿತ್ತೂರಿನ ರಾಜ ಮಲ್ಲಸರ್ಜ ಅವರಿಗೆ ರಕ್ತಮಾನ್ಯ ಭೂಮಿಯನ್ನ ಬಹುಮಾನವಾಗಿ ಭರಮಪ್ಪನವರಿಗೆ ಕೊಡ್ತಾರ.
ನನ್ನ ಮುಂದದು ಇಂಥ ಹುಲಿಗಳು ಬಂದ್ರದು ಹೇ ತಿರ್ಬ್ಯಾಡ ಹೋಗ್ಬಿಡ್ತೇನೆ.
ತಿರ್ಗಾಡೋಗ್ಯಾವ ಪೈಲ ಕಡ್ಲಿ ತಿನ್ನು ಆಮೇಲೆ ಬೆಂಕಿ.
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ.
ಏನ್ ನೀಗಂಗಿಲ್ಲ ಅಂತ ಅದು?
ಅವ್ರ ಮಾತಿಗೆ ನಮಗೆ ಸಾಧ್ಯನಾ? ಆಮೇಲೆ ಇದು ಆಗಕ್ಕೆ ಸಾಧ್ಯನಾ?
ಭರಮಪ್ಪ ಮತ್ತು ಕೆಂಚಮ್ಮ ದಂಪತಿಗಳಿಗೆ ಒಂದು ಗಂಡು ಮಗು ಜನನ ಆಗತ್ತ. ಆ ಮಗುವಿಗೆ ರಾಯಣ್ಣ ಅಂತೇಳಿ ನಾಮಕರಣ ಮಾಡ್ತಾ ಇರ್ತಾರ. ಆ ಒಂದು ದೃಶ್ಯ.
ಅವಾಗಿನ ಕಾಲದೊಳಗ ನಮ್ಮ ಭಾರತೀಯ ಸಂಸ್ಕೃತಿ ಎಷ್ಟು ಶ್ರೀಮಂತವಾಗಿತ್ತು ಅಂದ್ರ ಇವತ್ತಿಗೂ ಬೆಳಗಾವಿಯನ್ನ ಗಂಡು ಮೆಟ್ಟಿದ ನಾಡು ಅಂತ ಕರೀತಾರ. ಅವಾಗೆಲ್ಲ ಗರಡಿ ಮನೆ ಇದ್ದು ಎಲ್ಲಾ ಜನರು ಕೂಡ ಗರಡಿ ಮನೆಯೊಳಗ ಪಳಗ್ತಾ ಇದ್ರು. ಈಗ ಗರಡಿ ಮನೆ ಕೂಡ ನೋಡಾಕ ಬಹಳ ಅಪರೂಪ ಆಗ್ಯದ. ಅಲ್ಲಿ ಪಳಗಿದಂತ ಎಲ್ಲಾ ಗಂಡ್ಮಕ್ಳು ಅಂತ ನುರಿತ ಬ್ರಿಟಿಷರ ಸೈನಿಕರೊಂದಿಗೆ ಕೂಡ ಅವರು ಅಷ್ಟು ಹೋರಾಟ ಮಾಡ್ಲಿಕ್ಕೆ ಕಾರಣವಾಗಿದೆ ಈ ಗರಡಿ ಮನೆ.
ಕುಸ್ತಿಯಲ್ಲಿ ಗೆದ್ದಂಥ ರಾಯಣ್ಣನಿಗೆ ರಾಣಿ ಚೆನ್ನಮ್ಮನವರು ತಮ್ಮ ಕೈಯಾರೆ ಕತ್ತಿಯ ಜೊತೆಗೆ ಭೂಮಿಯನ್ನ ಬಹುಮಾನವಾಗಿ ಕೊಡ್ತಾರ.
ನೀವು ನೋಡಿರ್ಬೋದ್ರಿ, ಇದು ಸಂಗೊಳ್ಳಿ ರಾಯಣ್ಣ ಮೂವಿ ಒಳಗ ಬ್ರಿಟಿಷ ಅಧಿಕಾರಿ ಆದಂತವ ಬಂದ್ ಕಸ್ ಕಪ್ಪ ಕೊಡ್ಬೇಕಂತ ಕಸ್ ಕೇಳಾಕ್ ಬಂದಿರ್ತಾನ. ಅವ ನಮ್ಮ ಸಂಗೊಳ್ಳಿ ರಾಯಣ್ಣವರು ಹೇತ್ ಯಾಕರಿ ಅಂತ ಮಾಡ್ತಾರಲ್ರಿ, ಅದ ಸೀನ ಇಲ್ಲಿ ಐತಿ ನೋಡ್ರಿ.
ತಾಲೂಕಿನ ಕಾನಟ್ಟಿ ಗ್ರಾಮದಿಂದ ಬಂದಿವಿ. ನಮ್ಮ ಶಿಕ್ಷಣ ಸಂಸ್ಥೆ ಹೆಸರು ಶ್ರೀ ಶಿವಲಿಂಗೇಶ್ವರ ಆಂಗ್ಲ ಮಾಧ್ಯಮ ಶಾಲೆ ಕಾನಟ್ಟಿ ಹಾಗೂ ಶ್ರೀ ಬಸವೇಶ್ವರ ಕನ್ನಡ ಮಾಧ್ಯಮ ಶಾಲೆ ಕಾನಟ್ಟಿ. ಈ ಸಂಗೊಳ್ಳಿ ಪ್ಲೇಸ್ಗೆ ವಿದ್ಯಾರ್ಥಿಗಳನ್ನ ಯಾಕೆ ಕರ್ಕೊಂಡ್ ಬರ್ಬೇಕಪ್ಪ ಅಂತಂದ್ರ, ಸಂಗೊಳ್ಳಿ ರಾಯಣ್ಣರ ಪೂರ್ಣ ಜೀವನ ಚರಿತ್ರೆಯನ್ನ ಇಲ್ಲಿ ನೋಡುವಂತಹ ಅವಕಾಶವನ್ನ ಸರ್ಕಾರ ನಮಗೆ ಮಾಡಿಕೊಟ್ಟಿದೆ. ಕಾರಣ ಏನಪ್ಪಾ ಅಂತಂದ್ರ, ಸ್ವತಂತ್ರಕ್ಕಾಗಿ ಹೋರಾಡಿದ ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ ದೇಶದ ಪ್ರಥಮ ಬ್ರಿಟಿಷರ ವಿರುದ್ಧ ಹೋರಾಡಿದ ಪ್ರಥಮ ಮಹಿಳೆ ಅಂತ ಕರಿತೀವಿ. ಹಾಗೂ ಅವರ ಸೇವಕರಾದಂತಹ ಸಂಗೊಳ್ಳಿ ರಾಯಣ್ಣ ತಾಯ್ನಾಡಿಗಾಗಿ ತನ್ನ ಪ್ರಾಣತ್ಯಾಗಕ್ಕೂ ಸಿದ್ಧನಾಗಿ ಹಲವಾರು ಸನ್ನಿವೇಶ ಸಂಗೊಳ್ಳಿ ರಾಯಣ್ಣ ಹುಟ್ಟಿಂದ ಹಿಡ್ಕೊಂಡು ಅವನ ಜೀವನ ಅಂತ್ಯ ಆಗುವವರೆಗೆ, ತಾಯ್ನಾಡಿಗಾಗಿ ಪ್ರಾಣವನ್ನು ಅರ್ಪಿಸುವವರೆಗೆ ಎಲ್ಲಾ ಸನ್ನಿವೇಶವನ್ನ ಇಲ್ಲಿ ಚಿತ್ರಣ ಮಾಡ್ಯಾರ. ನಾವು ಕೇವಲ ಪುಸ್ತಕದಲ್ಲಿ ಏನ್ ಮಾಡ್ತೀವಪ್ಪ ಅಂತಂದ್ರ ಮಾತುಗಳನ್ನ ಕೇಳ್ತೀವಿ. ಇಲ್ಲಿ ನೈಜ ಸನ್ನಿವೇಶವನ್ನ ಚಿತ್ರಣಗಳನ್ನ ಸ್ಟ್ಯಾಚ್ಯೂ ಮೂಲಕ, ಅಂದ್ರ ಕೆಲವೊಂದಿಷ್ಟು ಸನ್ನಿವೇಶಗಳು ಹೆಂಗ ತಿಳಿಸ್ಕೊಡತ್ತವಪ್ಪ ಅಂತಂದ್ರ ನಿಜವಾದ ವ್ಯಕ್ತಿಗಳನ್ನ ಇಲ್ಲಿ ಸನ್ನಿವೇಶದಲ್ಲಿ ತೊಡಗ್ಯಾರ ಅನ್ನುವಂಗ ಇಲ್ಲಿ ವಾತಾವರಣ ಸೃಷ್ಟಿಯಾಗಿದೆ. ಅದಕ್ಕಾಗಿ ನಾವು ಎಲ್ಲಾ ಮಕ್ಕಳನ್ನ ಕರ್ಕೊಂಡ್ ಬಂದೀವಿ. ಈ ಮಕ್ಕಳನ್ನ ಕರ್ಕೊಂಡ್ ಬರಕ್ ಅವಕಾಶ ಮಾಡಿಕೊಟ್ಟಂತ ನಮ್ಮ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದಂತ ಶ್ರೀಯುತ ಬಸಲಿಂಗ್ ನಿಂಗನೂರ್ ಸರ್ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸುತ್ತೇವೆ. Thank you.
ರಾಣಿ ಚೆನ್ನಮ್ಮನವರಿಗೆ ಮಕ್ಕಳು ಇರೋದಿಲ್ಲ, ಹಾಗಾಗಿ ಅವರು ದತ್ತು ಮಕ್ಕಳನ್ನ ತಗೊಳ್ತಾರ. ಆಗ ಆ, ಬ್ರಿಟಿಷರು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅನ್ನುವಂತ ಒಂದು ಕಾನೂನನ್ನ ಜಾರಿಗೆ ತಗೊಂಡ್ ಬರ್ತಾರ. ಅದರ ವಿರುದ್ಧವಾಗಿ ರಾಣಿ ಚೆನ್ನಮ್ಮನವರು ದತ್ತು ತಗೊಂಡದಕ್ಕಾಗಿ ಒಂದು ಯುದ್ಧವನ್ನ ಮಾಡ್ಬೇಕು, ಇಲ್ಲ ಅಂದ್ರೆ ನಿಮ್ಮ ಸಂಸ್ಥಾನವನ್ನ ಬ್ರಿಟಿಷರ ಒಂದು ಕಂಪನಿಗೆ ಬರೆದುಕೊಳ್ಬೇಕು ಅಂತ ಹೇಳ್ತಾರ. ಆ ಒಂದು ರೀತಿಯಾಗಿ ಎರಡು ಕಂಪನಿ ಮತ್ತು ಆ, ರಾಣಿ ಚೆನ್ನಮ್ಮರ ಒಂದು ಆಸ್ಥಾನದ ನಡುವೆ ಯುದ್ಧ ಕೂಡ ಆಗತ್ತ. ಹಂಗಿದ್ದಾಗ ಆ ತ್ಯಾಕರೆಯನ್ನ ಮೊದಲನೇ ಯುದ್ಧದೊಳಗ ಕೊಂದವರ ರುಂಡವನ್ನ ಚೆಂಡಾಡ್ತಾರ. ಆ ಯುದ್ಧದೊಳಗ ಸೈನಿಕರೆಲ್ಲಾ ಆ ಸತ್ತು ಬಿದ್ದು ಬಿಡ್ತಾರ. ಯಾಕಂದ್ರ ಅವರ ಸೈನಿಕರು ಕೇವಲ ಸಂಬಳಕ್ಕೋಸ್ಕರ ಬಂದ್ರೆ ನಮ್ಮ ಸೈನಿಕರು ನಮ್ಮ ಆಸ್ಥಾನವನ್ನ ಉಳಿಸ್ಕೊಳ್ಬೇಕು ಅನ್ನುವಂತ ಒಂದು ಉದ್ದೇಶದೊಂದಿಗೆ ವೀರತನದಿಂದ ಹೋರಾಟ ಮಾಡ್ತಾರ.
ಏನು ಕೆಂಪಂಗಿ ಹಾಕೊಂಡಾರಲ್ಲ ಅವರೆಲ್ಲ ಕೆಂಪು ಮೂತೆ ಪಿರಂಗಿಗಳು ಬ್ರಿಟಿಷರು. ಹಳದಿ ಅಂಗಿ ಹಾಕೊಂಡಾರಲ್ಲ ಅವರೆಲ್ಲ ನಮ್ಮ ವೀರ ಸೇನಾನಿಗಳು.
ಕೆಂಪು ಪಿರಂಗಿಗಳು ಅಂದ್ರಿ ನಮ್ಮ ಕೈಯಾಗ ಸಿಕ್ಕ ಕೆಂಪು ಮಂಗ್ಯಾಗಳು ಅಂತೇವಿ. ಎರಡನೇ ಕಿತ್ತೂರು ಯುದ್ಧದಾಗ ಕಿತ್ತೂರು ಸಂಸ್ಥಾನ ಪತನದ ಮುನ್ಸೂಚನೆ ಆದಾಗ ಸೇನಾಧಿಪತಿ ಗುರುಸಿದ್ದಪ್ಪ, ರಾಣಿ ಚೆನ್ನಮ್ಮ, ವೀರಮ್ಮ ಮತ್ತು ಗುಪ್ತ ಮಾರ್ಗದ ಮೂಲಕ ಕರೆದುಕೊಂಡು ಹೋಗ್ತಾರ. ಆಮೇಲೆ ವಿಷಯ ತಿಳಿದ ಕಮಿಷನರ್ ಅಂತಂದ್ರ ಬ್ರಿಟಿಷ್ ಸೇನಾನಿ ಏನ್ ಮಾಡ್ತಾನ, ಅವ್ರ ಹೆಸರು ಚಾಪ್ಲಿನ್, ಅವ್ರ ಅವ್ರನ್ನ ಬಂಧಿಸ್ತಾರ. ಗುಪ್ತ ಗುಹೆದಂತ್ರ ಅವ್ರನ್ನ ಕರ್ಕೊಂಡು ಬಂಧಿಸ್ತಾರ.
ಎರಡನೇ ಕಿತ್ತೂರು ಆಂಗ್ಲೋ ಯುದ್ಧ ಆದ್ಮೇಲೆ ಕಿತ್ತೂರು ಸಂಸ್ಥಾನವನ್ನ ವಶಪಡಿಸಿಕೊಂಡ ನಂತರ ನಂದಿ ಧ್ವಜವನ್ನ ಇಳಿಸ್ಲಿಕ್ಕೆ ಬರ್ತಾರ. ಆಗ ಆ ನಂದಿ ಧ್ವಜಕ್ಕೆ ರಕ್ಷಣೆ ಮಾಡ್ಲಿಕ್ಕೆ ಭರಮಪ್ಪನವ್ರು ನಿಂತಿರ್ತಾರ. ಅವ್ರಿಗೆ ಗುಂಡನ್ನ ಹಾರಿಸಿ ಕೊಲ್ಲಲಾಗತ್ತ. ಅದನ್ನ ನೋಡ್ಲಿಕ್ಕೆ ತಮ್ಮ ತಂದೆಯವರನ್ನ ಕಾಣ್ಲಿಕ್ಕೆ ಸಂಗೊಳ್ಳಿ ರಾಯಣ್ಣ ಬಂದಾಗ ಆ ಸಮಯದೊಳಗ ಆತನನ್ನ ಬಂಧನ ಮಾಡ್ತಾರ.
ಆಂಗ್ಲೋ ಕಿತ್ತೂರು ದ್ವಿತೀಯ ಯುದ್ಧದಲ್ಲಿ ಸೆರೆಸಿಕ್ಕ ಸೈನಿಕರಲ್ಲಿ ಸಂಗೊಳ್ಳಿ ರಾಯಣ್ಣನೂ ಒಬ್ಬ. ಅವನನ್ನು ಅವನ ಸಂಗಡಿಗರನ್ನು ಧಾರವಾಡ ಜೈಲಿನಲ್ಲಿ ಇಟ್ಟಿರುವುದು.
ಬಿಸಿಲಂತೂ ಭಾಳ ಇತ್ತು. ಏನಾದರೂ ತಂಪನ್ನು ಕುಡಿಬೇಕಂತ ಅನಿಸಿದಾಗ ನಮ್ಮ ಆಪತ್ ಬಾಂಧವದ ಜೊತೆ ಮುಂದೆನೇ ಕೋಲ್ಡ್ ಡ್ರಿಂಕ್ಸ್ ಅಂಗಡಿನೂ ಇತ್ತು. ಸೊ ಎಲ್ಲರೂ ಹೋಗಿ ತಂಪಾಗಿ ಕೋಲ್ಡ್ ಡ್ರಿಂಕ್ಸ್ ಕುಡ್ದೇವಿ.
ರಾಣಿ ಚೆನ್ನಮ್ಮ ಅವ್ರನ್ನ ಬ್ರಿಟಿಷರ ಬೈಲಹೊಂಗಲದಾಗಿರುವಂತ ಒಂದು ಜೈಲೊಳಗ ಬಂಧಿಸಿಟ್ಟಿರ್ತಾರ. ಆ ಸಮಯದೊಳಗ ಅವರ ಪುತ್ರನಾದಂತ ರಾಯಣ್ಣ ಅವರು ಜಂಗಮ ವೇಷದಾಗ ಅವ್ರನ್ನ ಭೇಟಿ ಕೊಡಕ್ ಬಂದಿರ್ತಾನಲ್ಲ, ಅದ ದೃಶ್ಯ. ಜೈಲಿಂದ ಬಂದಾದ್ಮ್ಯಾಗ ರಾಯಣ್ಣ ಚೆನ್ನಮ್ಮ ಅವ್ರ ಆಶೀರ್ವಾದ ತಗೊಂಡ ಕಾಡಿನ ಮಧ್ಯೆ ಒಳಗ ಯಾರಿಗೂ ಗೊತ್ತಾಗ್ಲಂಗ ಯುದ್ಧಕ್ಕ ಸಜ್ಜಾಗತ್ತಿರ್ತಾರ ಅವ ಮತ್ತ ಅವರ ಸಂಗಡಿಗರು. ರಾಯಣ್ಣವರ ಕಂದಾಯ ಕೊಡಾಕ ಒಪ್ಕೊಳಂಗಿಲ್ಲ. ಅದ್ರ ಸಂಬಂಧಾಗಿ ಕುಲಕರ್ಣಿ ಬಾಳಪ್ಪ ಅವ್ರ ಏನ್ ಮಾಡ್ತಾರ, ಸಂಪಗಾಂವ್ ಕಚೇರಿಗೆ ಇವ್ರ ಮ್ಯಾಲ ಇಲ್ಲ ಸಲ್ಲದ ಅಪವಾದ ಹೊರಸ್ತಾರ. ಅದಕ್ಕ ಅವ್ರ ಏನ್ ಮಾಡ್ತಾರ, ಅಲ್ಲಿ ಇದ್ದಂತ ಬ್ರಿಟಿಷ್ ಅಧಿಕಾರಿಗಳ ರಾಯಣ್ಣವ್ರನ್ನ ಬಂಧಿಸ್ಕಸ್ ಕರ್ಕೊಂಡ್ ಹೊಂಟಿರ್ತಾರ.
ಹೆಂಗಿದ್ರು ರಾಯಣ್ಣ ಜೈಲೊಳಗದಾನ, ನನಗೆ ಯಾರು ಏನೂ ಮಾಡಂಗಿಲ್ಲ ಅನ್ನುವಂತ ಬಂಡು ಧೈರ್ಯದ ಮೇಲ ಆ ಕುಲಕರ್ಣಿ ಬಾಳಪ್ಪ ತಳವಾರ ಫಕ್ಕೀರಪ್ಪನ ಮೂಲಕ ರಾಯಣ್ಣನ ತಾಯಿ ಕೆಂಚವ್ವನ ಕರೆಸಿ ಕಂದಾಯ ಕೊಡ್ಬೇಕಂತ ಹೇಳ್ತಾನ. ಆದ್ರ ಆ ತಾಯಿ ನಾವ್ ಶೌರ್ಯ ಶೌರ್ಯದ ಮೂಲಕ ಅದನ್ನ ಭೂಮಿ ತಗೊಂಡೇವಿ, ನಾವ್ ಕಂದಾಯ ಕೊಡೋಂಗಿಲ್ಲ ಅಂತ ಹೇಳಿ ಅವನ ಜೊತೆ ವಾದವನ್ನ ಮಾಡ್ತಾಳ.
ಕೊಡಾಕ ಆಗಂಗಿಲ್ಲ ಅನ್ಕಸ ಕೆಂಚಮ್ಮ ಅವ್ರು ಹೇಳ್ತಾರ. ಅವಾಗ ಏನ್ ಮಾಡ್ತಾನ ಕುಲಕರ್ಣಿ ಬಾಳಪ್ಪ ಅವ್ರನ್ನ ಪಂಚಾಯತಿ ಕಟ್ಟೆ ಕರೆಸಿ ಕಾಸ ಅವ್ರ ದುಬ್ಬದ ಮ್ಯಾಗ ಬಿಸುಕಲ್ ಹೊರಿಸಿ ಅವಮಾನ ಮಾಡ್ತಾರ. ಆದ್ರೂ ಆಕಿ ಎಷ್ಟ ಅವಮಾನ ಮಾಡಿದ್ರು ವಾಪಸ್ ನಂಗೆ ಕಂದಾಯ ಕಟ್ಟಕ್ ಆಗಂಗಿಲ್ಲ ಅಂತ ಹೇಳ್ತಾರ.
ರಾಯಣ್ಣನ ತಾಯಿಗೆ ಅವಮಾನ ಆಗಿದ್ದ ಕಾರಣ ರಾಯಣ್ಣ ಜೈಲಿನಿಂದ ತಪ್ಪಿಸಿಕೊಂಡ ಓಡಿ ಹೋಗ್ತಾನ. ಜೈಲಿನಿಂದ ತಪ್ಪಿಸಿಕೊಂಡು ಬಂದ ರಾಯಣ್ಣ ಕುಲಕರ್ಣಿ ಬಾಳಪ್ಪನ ಕೊಲ್ಲಕ್ ಹೋಗತ್ತಿರ್ತಾನ. ಆವಾಗ ಅವನ ಹೆಂಡತಿ ಮತ್ತ ಅವನ ಮಕ್ಕಳು ಕೂಡಿ ಕಸ ಬಾಳಪ್ಪನ ಜೀವನ ಉಳಿಸ್ತಾರ.
ಬ ಬರ್ಮಪ್ಪನ ಚಂಡ ಕಟ್ ಕತ್ತಿರ್ಸ್ಕೊಂಡ್ ಹೋಗಿ ಕಸ ಸುರಪುರದ ನಾಯಕ ಆದಂತ ಕೃಷ್ಣಪ್ಪನ ಮುಂದ್ ಬಂದು ನಿಂದಿರ್ತಾನ. ಅವಾಗ ಇದನ್ನ ನೋಡಿದ ಕೃಷ್ಣಪ್ಪ ನಾಯಕರ ಇವನ ಶೌರ್ಯಕ್ಕೆ ಮೆಚ್ಚಿ ಕಾಸ ಅವ್ರ ಕಡೆ ಇದ್ದಿದ್ದ ಸೈನ್ಯವನ್ನ ರಾಯಣ್ಣ ಕಳಿಸ್ಕೊಡ್ತಾನ. ಹೆಂಗ್ರಿ ಇವು ಹೀರೆಕಾಯಿ ಕಿಲೋ ಕೆಜಿಗೆ? ತುಟ್ಟಿ ಆತ್ ನೋಡ್ರಿ, ಸ್ವಲ್ಪ ಕಮ್ಮಿ ಮಾಡ್ರಿ. ಇಲ್ರಿ, ಮೂವತ್ತು ರೂಪಾಯಿಗೆ ಅರ್ಧ ಕೆಜಿ ಮಾಡಿ ಕೊಡ್ರಲ್ಲ.
ನಮ್ಮವ್ರ ನಮಗ ಆಗಂಗಿಲ್ಲ ಅನ್ನೋವಂಗ ಅವರ ಸ್ವಂತ ಮಾವ ಹಣದಾಸೆಗೋಸ್ಕರ ಬ್ರಿಟಿಷರ ಕೈಲಿ ಗುಲಾಮಗಿರಿ ಮಾಡ್ತಾನ. ಆತ ಸ್ನಾನ ಮಾಡುವಾಗ ನಂಬಿಕೆ ಕೊಟ್ಟು ಆತನ ಮಾವನ ಕಡೆ ಖಡ್ಗವನ್ನ ಕೊಟ್ಟಾಗ ಬ್ರಿಟಿಷರು ಅವರನ್ನ ದಾಳಿ ಮಾಡಕ್ ಬರ್ತಾರ, ಹಿಡ್ಕೊಳಕ್ ಬರ್ತಾರ. ಇದು ಮೊದಲೇ ಪ್ರೀ ಪ್ಲಾನ್ಡ್ ಆಗಿರ್ತದ. ಆದ್ರ ಅವ್ರ ಮಾವ ಆ ನಂಬಿಕೆಯನ್ನು ಕಳ್ಕೊಂಡು ಖಡ್ಗವನ್ನ ಕೊಡೋದ್ಲೆ ಓಡ್ ಹೋಗ್ತಾನ. ಕೊನೆಗೆ ರಾಯಣ್ಣನನ್ನ ಅವರು ಬಂದಿ ಮಾಡ್ತಾರ.
ರಾಯಣ್ಣನ ಗಲ್ಲಿಗೇರಿಸುವಂತ ಸಮಯದೊಳಗ ಒಂದು ಮಾತನ್ನ ಹೇಳ್ತಾನ ರಾಯಣ್ಣ, ನೀವ್ ಯಾರು ಕೂಡ ಅಳುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರ ಇವತ್ತು ಒಬ್ಬ ರಾಯಣ್ಣನ ನೀವು ಸಾಯಿಸ್ತಾ ಇರ್ಬೋದು, ಗಲ್ಲಿಗೇರಿಸ್ತಾ ಇರ್ಬೋದು, ಆದ್ರೆ ಮುಂದೆ ನಿಮ್ಮನ್ನ ಸದೆ ಬಡಿಲಿಕ್ಕೆ ಮನೆ ಮನೆಗೂ ಒಬ್ಬ ರಾಯಣ್ಣ ಹುಟ್ಟಿ ಬರ್ತಾನ ಅಂತ ಹೇಳಿ ಒಂದು ಸಂದೇಶವನ್ನ ಸಾರ್ತಾರ. ಅದೇ ರೀತಿ ನಟ ನಡುರಾತ್ರಿ ಬ್ರಿಟಿಷರು ಭಾರತವನ್ನ ಬಿಟ್ಟು ತೊಲಗಬೇಕಾದಂತ ಪರಿಸ್ಥಿತಿ ಅವ್ರಿಗೆ ಬರುತ್ತ.
ಅವತ್ತು ರಾಯಣ್ಣನ ಜೊತೆ ಅವರ ಆಪ್ತ ಮಿತ್ರ ಬಿಚ್ಚುಗತ್ತಿ ಚನ್ನಬಸಪ್ಪ ಇದ್ದಿದ್ರೆ ಬಹುಶಃ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ. ಯಾಕೆಂದ್ರೆ ರಾಯಣ್ಣನ ಸೆರೆ ಹಿಡಿಯುವಂಥ ಧೈರ್ಯ ಬ್ರಿಟಿಷರಿಗೆ ಇರಲಿಲ್ಲ. ಅವರು ಕೇವಲ ಮೋಸದಾಟವನ್ನ ಆಡ್ತಾರ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮೂವಿ ನೋಡುವಾಗ ಆ, ಕೊನೆಗೆ ರಾಯಣ್ಣ ಮತ್ತು ಅವರ ಸಂಗಡಿಗರನ್ನ ಗಲ್ಲಿಗೇರಿಸುವಂಥ ಒಂದು ಸೀನ್ ಬರುತ್ತೆ. ಆಗ ನಮಗೆ ಅರಿವಿಲ್ಲದಂತೆ ನಮ್ಮ ಕಣ್ಣಲ್ಲಿ ನೀರು ಬರ್ಲಿಕ್ಕೆ ಶುರುವಾಗತ್ತೆ. ಅದು ನಾವು ನೋಡ್ತಾ ಇರೋದು ಕೇವಲ ಮೂವಿ ಅಂತ ಗೊತ್ತಿದ್ರೂ ಆ ಬ್ರಿಟಿಷರನ್ನ ಎದ್ದೋಗಿ ಹೊಡೆಯುವಷ್ಟು ಕೊಲ್ಲುವಷ್ಟು ರೋಷ ಬರ್ತಾ ಇರುತ್ತೆ. ಕೇವಲ ಒಂದು ಮೂವಿ ನೋಡುವಾಗ ನಮ್ಗೆ ಹಿಂಗೆ ಅನಿಸ್ತಾ ಇದ್ರೆ ಆ ಒಂದು ದೃಶ್ಯವನ್ನ ಸಾಕ್ಷಾತ್ ನೋಡಿರೋರ ಒಂದು ನೋವನ್ನ ನಾವು ಪದಗಳಲ್ಲಿ ವರ್ಣನೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ಮೂವಿಯೊಳಗ ನಟನೆ ಮಾಡಿರುವಂಥ ಪ್ರತಿಯೊಬ್ಬ ಕಲಾವಿದರು ಕೂಡ ಆ ಪಾತ್ರಗಳಿಗೆ ಜೀವವನ್ನ ತುಂಬಿದಾರ. ನಾವಂತೂ ಆಗಿನ ಸ್ವಾತಂತ್ರ್ಯ ಹೋರಾಟಗಾರರು ಹೆಂಗಿದ್ರು ಅನ್ನೋದು ನಮ್ಗೆ ಗೊತ್ತಿಲ್ಲ, ಆದ್ರೆ ಆ ಒಂದು ಮೂವಿ ನೋಡಿದ ತಕ್ಷಣ ಹೆಂಗಿದ್ರು ಅನ್ನುವಂಥ ಒಂದು ಪರಿಕಲ್ಪನೆ ನಮ್ಗೆ ಬರುತ್ತೆ. ಇವತ್ತಿನ ಯುವ ಪೀಳಿಗೆ ನಿಜವಾಗ್ಲೂ ನೋಡ್ಬೇಕಾದಂಥ ಒಂದು ಮೂವಿ ಅದು.
ಹಾಯ್.
ಇಷ್ಟೆಲ್ಲ ಅಡ್ಡಾಡಿದ ಮೇಲೆ ಹೊಟ್ಟಂತೂ ಭಾಳ ಹಸ್ದಿತ್ತು. ಮೂರು ಜನ ಹೋಗಿ ಹೋಟೆಲ್ ಒಳಗೆ ಮಸ್ತ್ ಪಲಾವ್ ತಿಂದು. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ನಿಜಕ್ಕೂ ಅದ್ಭುತ. ಯಾಕಂದ್ರೆ ಅಲ್ಲಿರುವಂಥ ಮೂರ್ತಿಗಳು ಬಹಳ ದೂರದಿಂದ ನೋಡಿದ್ರೆ ನಿಜವಾದ ಮನುಷ್ಯರ ಥರ ಅನ್ಸುತ್ತೆ. ಅಷ್ಟು ಚೆನ್ನಾಗಿ ಮಾಡಿದಾರ. ಬಿಡುವಿದ್ದಾಗ ಒಂದ್ಸಲ ಭೇಟಿ ಕೊಡ್ರಿ.
ಮತ್ ಮುಂದಿನ ಸಿಗುನ್ರಿ, ಬಾಯ್ ರೀ.